ಸಮಸ್ತ ಜನತೆಗೆ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದುಷ್ಟಶಕ್ತಿಯ ವಿರುದ್ಧ ಸಾತ್ವಿಕ ಶಕ್ತಿ ವಿಜಯವನ್ನು ಸಾಧಿಸಿರುವ ಹಬ್ಬ ವಿಜಯದಶಮಿ. ನಮ್ಮ ನಿಮ್ಮೆಲ್ಲರಿಗೂ ಕೂಡ ಬಹಳ ಅತ್ಯಂತ ಸಂತಸದ ಹಬ್ಬ ವಿಜಯದಶಮಿ. ನಮ್ಮ ಮನೆಯಲ್ಲಿರುವಂಥ ವಾಹನಗಳನ್ನು, ಉಪಕರಣಗಳನ್ನು, ಆಯುಧಗಳನ್ನು ಪೂಜೆ ಮಾಡಿ ಸಂಭ್ರಮಿಸ್ತಕ್ಕಂಥ ಹಬ್ಬ ವಿಜಯದಶಮಿ. ಇವತ್ತು ಆ ದೇವಿ ರೈತರನ್ನು ಹರಸಬೇಕಾಗಿದೆ. ಅತಿವೃಷ್ಟಿಯಿಂದ ರೋಗ ರುಜಿನಗಳು, ತೊಂದರೆಗಳು ರೈತರಿಗೆ ಹೆಚ್ಚಾಗಿ ಕಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಆ ದೇವಿ ರೈತರ ಮೇಲೆ ಕರುಣೆಯನ್ನು ತೋರಿಸಿ ಈ ಒಂದು ಒಳ್ಳೆಯ ಫಸಲು ಬೆಳೆ ಬರೋ ಹಾಗೆ ಮಾಡಿ ನಮ್ಮೆಲ್ಲರನ್ನೂ ಕಾಪಾಡಬೇಕು ಅಂತ ಹೇಳ್ತಾ ಸಮಸ್ತ ನಾಡಿನ ಜನತೆಗೆ ವಿಜಯದಶಮಿಯ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ದಸರಾ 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 ಬಂತಮ್ಮ.